ನಮಸ್ತೆ ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡ ನಾನು ಯುಕೆ ಯ ವಿಜಯ ರಮೇಶ್ ನಮ್ಮೊಂದಿಗಾದ ಒಂದು ಮಹತ್ತರವಾದ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ ಪ್ರತಿ ವರ್ಷದ ಮೊದಲಲ್ಲಿ ಒಂದೇ ಬಾರಿಗೆ ಸತ್ಯಲೋಕದ ಎಲ್ಲ ನಾಲ್ಕು ಹೋಮಗಳಿಗೆ ನೋಂದಾಯಿಸಿಕೊಳ್ಳುತ್ತೇವೆ ಆದರೂ ಕೂಡ ಯಾವಾಗಲೂ ನಮ್ಮ ಹಿರಿಯ ಮಗನ ಹೆಸರಿನಲ್ಲಿಯೂ ಕೂಡ ನೋಂದಾಯಿಸುತ್ತೇವೆ ಈ ವರ್ಷವೂ ಕೂಡ ಸುದರ್ಶನ ಹೋಮಕ್ಕೆ ನೋಂದಾಯಿಸುವಾಗ ನನ್ನ ಹಿರಿಯ ಮಗನ ಹೆಸರಿನಲ್ಲಿ ನೋಂದಾಯಿಸಲಿದ್ದೆ ಅಂತಿಮ ಕ್ಷಣದಲ್ಲಿ ನನಗೆ ನನ್ನ ಎರಡನೇ ಮಗನ ಹೆಸರಿನಲ್ಲಿ ನೊಂದಾಯಿಸಬೇಕೆಂಬ ಅಂತಃಪ್ರಜ್ಞೆಯುಂಟಾಯಿತು ನನ್ನ ಮಗ ಮನೆಯಿಂದ ದೂರದಲ್ಲಿ ಒಂದು ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದಾನೆ ಹೋಮಕ್ಕೆ ನೋಂದಾಯಿಸಿದ ಮರುದಿನ ಅವನು ಮನೆಗೆ ಬಂದ ಮನೆಗೆ ಬಂದ ಮೇಲೆ ಅವನ ಫುಟ್ಬಾಲ್ ತಂಡದವರು ಒಂದು ಪಂದ್ಯಾವಳಿಯಲ್ಲಿ ಅವರು ಭಾಗವಹಿಸಬೇಕಿದ್ದರಿಂದ ಅವನನ್ನು ಫುಟ್ಬಾಲ್ ಅಭ್ಯಾಸಕ್ಕಾಗಿ ಕರೆದರು ಅವನು ಅಭ್ಯಾಸಕ್ಕಾಗಿ ಹೋದ ಸಂಜೆಯ ವೇಳೆಗೆ ಕೂಡ ಅವನು ಹಿಂತಿರುಗಲಿಲ್ಲ ಆಗಲೇ ರಾತ್ರಿ ಹನ್ನೊಂದು ಗಂಟೆಯಾಗಿತ್ತು ಅವನ ಮೊಬೈಲ್ಗೆ ಮಾಡಿದ ಕರೆಗಳಿಗೆ ಉತ್ತರವಿರಲಿಲ್ಲ ಅವನ ಯೋಗಕ್ಷೇಮದ ಬಗ್ಗೆ ತುಂಬ ಚಿಂತಿತರಾಗಿದ್ದೆವು ರಾತ್ರಿ ಸುಮಾರು ಒಂದು ಗಂಟೆಯ ಹೊತ್ತಿಗೆ ಅವನ ಸ್ನೇಹಿತ ನನ್ನ ಕರೆಯನ್ನು ಸ್ವೀಕರಿಸಿದ ಅವರು ಆಸ್ಪತ್ರೆಯಲ್ಲಿರುವುದಾಗಿ ತಿಳಿಸಿದ ಫುಟ್ಬಾಲ್ ಅಭ್ಯಾಸದ ಸಮಯದಲ್ಲಿ ಒಬ್ಬ ಆಟಗಾರನ ಶೂ ಅವನ ತಲೆಗೆ ಬಡಿದಿತ್ತಂತೆ ಈ ಅಪಘಾತದಿಂದಾಗಿ ನನ್ನ ಮಗ ರಕ್ತಸ್ರಾವದೊಂದಿಗೆ ಮೆದುಳಿಗೆ ಆಘಾತವನ್ನು ಅನುಭವಿಸಿದ ಅವನನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು ಆ ಘಟನೆಯಿಂದಾಗಿ ಅವನು ಸ್ವಲ್ಪ ನೆನಪನ್ನು ಕಳೆದುಕೊಂಡಿದ್ದ ತಾನು ಮನೆಗೆ ಬಂದದ್ದು ಅಥವಾ ಫುಟ್ಬಾಲ್ ಅಭ್ಯಾಸಕ್ಕಾಗಿ ಹೋಗಿದ್ದು ಯಾವುದೂ ನೆನಪಿರಲಿಲ್ಲ ಶ್ರೀ ಪರಂಜ್ಯೋತಿ ಕಲ್ಕಿಯವರು ತಮ್ಮ ಪ್ರೀತಿ ಮತ್ತು ಅನುಗ್ರಹದಿಂದ ನನ್ನ ಮಗನಿಗೆ ರಕ್ಷಾ ಕವಚವನ್ನು ಹಾಕಿ ಅವನನ್ನು ಮಾರಣಾಂತಿಕ ಗಾಯದಿಂದ ರಕ್ಷಿಸಿದ್ದರು ಆಸ್ಪತ್ರೆಯಲ್ಲಿ ಐದು ಗಂಟೆಗಳ ಕಾಲದ ಗಾಢವಾದ ನಿದ್ರೆಯ ನಂತರ ನನ್ನ ಮಗ ಸಾಮಾನ್ಯ ಸ್ಥಿತಿಗೆ ಮರಳಿದ ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅಪಾರವಾದ ಆಶೀರ್ವಾದವು ನಮ್ಮ ಮೇಲೆ ಸದಾ ಇದೆ ಆದುದರಿಂದಲೇ ಅವರು ನನ್ನನ್ನು ನನ್ನ ಎರಡನೇ ಮಗನ ಹೆಸರನ್ನು ಸುದರ್ಶನ ಹೋಮಕ್ಕಾಗಿ ನೋಂದಾಯಿಸುವಂತೆ ಮಾಡಿದ್ದರು ಅವರ ಅನುಗ್ರಹವು ನಮ್ಮ ಜೀವನದಲ್ಲಿ ಹಲವಾರು ವಿಧದಲ್ಲಿ ಯಾವಾಗಲೂ ಪ್ರಕಾಶಿಸುತ್ತಿರುತ್ತದೆ ಒಂದು ವೇಳೆ ಅವರ ರಕ್ಷಾ ಕವಚ ಮತ್ತು ಆಶೀರ್ವಾದವು ನನ್ನ ಮಗನನ್ನು ರಕ್ಷಿಸದಿದ್ದಲ್ಲಿ ತೀವ್ರ ತಲೆಯ ಗಾಯಕ್ಕೆ ಒಳಗಾಗುತ್ತಿದ್ದ ನಮ್ಮ ಇಡೀ ಕುಟುಂಬವು ನಮ್ಮ ಹೃದಯಾಂತರಾಳದಿಂದ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇವೆ ಶ್ರೀ ಪರಂಜ್ಯೋತಿ ಕಲ್ಕಿ ನಮ್ಮೊಂದಿಗೆ ಸದಾಕಾಲ ಇರುವುದಕ್ಕಾಗಿ ಧನ್ಯವಾದಗಳು